Welcome back, Mind Vlog in ಕನ್ನಡಗೆ ಸ್ವಾಗತ. ಮತ್ತೆ ಸೊ ನಾವು ಆ್ಯಕ್ಚುಲಿ ಇವತ್ತು ಎಲ್ಲಿದ್ದೀವಿ ಅಂತಂದರೆ, ನನ್ನ ಜೊತೆಗೆ ಸುದಿ ಇದ್ದಾನೆ. ಸುದಿ, ಎಲ್ಲಿದ್ದೀವಿ ಹೇಳೋ?
ನಾವಾ?
ಹಾಂ,
ಲಲಿತ್
ಲಲಿತ್ ಅಶೋಕ್ ಹೋಟೆಲಲ್ಲಿ ಇದ್ದೀವಿ. ಏನು ವಿಷಯ ಅಂತಂದರೆ, ಕೆ ಅಲ್ಲ ಸಾರಿ ಕರ್ನಾಟಕ ಪ್ರೀಮಿಯರ್ ಲೀಗ್ನ ಇವತ್ತು ಆ್ಯಕ್ಚುಲಿ ಜರ್ಸಿ ನ ರಿಲೀಸ್ ಮಾಡ್ತಿದ್ದಾರೆ. ಸೊ ಇದ್ರದ್ದು ಒಂದು ಕವರೇಜ್ಗೆ ಇನ್ವಿಟೇಷನ್ ಬಂದಿತ್ತು. ಸೊ ಇವಾಗ ಹೋಗ್ತಾ ಇದ್ದೀವಿ. ಹೆಂಗಿರುತ್ತೆ ಅಂತ ತೋರಿಸ್ತೀನಿ, ಮತ್ತು ಯಾರ್ಯಾರು ಬರ್ತಾರೆ ಅಂತಲೂ ಸಹ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ಒಂದು ವಿಡಿಯೋನ ಇಲ್ಲಿಂದ ಶುರು ಮಾಡೋಣ. ಗೈಸ್, ಇದು ಸ್ಟೇಜ್ ಆ್ಯಕ್ಚುಲಿ ನೋಡ್ತಿರ್ಬೋದು, ಇಲ್ಲೆಲ್ಲ ಮೀಡಿಯಾ ಕೂತಿದ್ದಾರೆ. ಸುದಿ ನೋಡಿ.
I D card ಇದ್ರೆ ಒಳಗಡೆ ಬಿಡಲ್ಲ.
ನಾನು ಸ್ಟೇಜ್ ಮುಂದೆ ಹೋಗಂಗೆ ಒಂದು ವಿಷಲ್ ತೊಗೊಂಬಂದೆ, ಹಾಯ್ ಸಹ ಮಾಡಿದ್ರು.
So well, hi, hello, ನಮಸ್ತೆ, ನಮಸ್ಕಾರ, ಶುಭ ಸಂಜೆ.
ಫುಲ್ ಖುಷಿ ಆಗೋಯ್ತು ನನಗಂತೂ. ಫಸ್ಟ್ ಟೈಮ್ ನಾನು ನೋಡೋ ಒಂದು ಸೆಲೆಬ್ರಿಟಿ ಹಾಯ್ ಹೇಳಿದ್ದು.
ಇಲ್ಲಿ ಬಂದಿರುವಂತ ಎಲ್ಲರಿಗೂ ಕೂಡ ಎನ್ ಒನ್
ಸೊ ಚೀಫ್ ಗೆಸ್ಟಾಗಿ ಮುರಳಿ ವಿಜಯ್ ಮತ್ತು ನೋಡಿದ್ರಲ್ಲ ತುಪ್ಪದ ಬೆಡಗಿ Ragini, ಸುಮಾರು ಜನ ಪ್ರೇಮ್ ಆಗಿರ್ಬೋದು ಮತ್ತು ಯೋಗಿ ಅವರಾಗಿರ್ಬೋದು ಬಂದಿದ್ದರು. ಸೊ ತುಂಬ ಚೆನ್ನಾಗಿತ್ತು ಇವೆಂಟು. ಇದಾದಮೇಲೆ ಅಪ್ಪು ಅವ್ರಿಗೆ ಒಂದು ಮೌನಾಚರಣೆ ಸಹ ಮಾಡಿದ್ವಿ. ಸೊ ಅದನ್ನು ತೋರಿಸ್ತೀನಿ ನೋಡಿ.
ಖಂಡಿತವಾಗ್ಲೂ ಅಪ್ಪು ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಯಾವುದೇ ಒಂದು ಶುಭ ಸಂದರ್ಭವನ್ನ ಶುರು ಮಾಡೋದಕ್ಕಿಂತ ಮುಂಚೆ ದೀಪವನ್ನ ಬೆಳಗಬೇಕು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ಗಣ್ಯರು ದಯವಿಟ್ಟು ಮುಂದೆ ಬಂದು ದೀಪವನ್ನ ಬೆಳಗಿ ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಚಾಲನೆಯನ್ನ ನೀಡಬೇಕು ಅಂತ ಕೇಳ್ಕೊತೀನಿ.
ಇಲ್ಲಿ ನಾನು ಶೂಟಿಂಗ್ ಮಾಡ್ತಿದ್ರೆ ನೋಡಿ, ಆರಾಮಾಗಿ ಕೂತಿದ್ದಾನೆ ಅಣ್ಣ. ಸೊ television ಪ್ರೀಮಿಯರ್ ಲೀಗ್ ಅಂತ ಈ ಒಂದು ಇವೆಂಟು. ಈ ಈವೆಂಟ್ನ ಕಪ್ ಯಾವ ತಂಡ ಗೆಲ್ಲುತ್ತೋ ಆ ತಂಡಕ್ಕೆ ಹೋಗುವಂಥ ಕಪ್ ಇದು. ಸೊ ಬೇಸಿಕ್ಲಿ ಟೆಲಿವಿಷನಲ್ಲಿ ಯಾರ್ಯಾರು ಆ್ಯಕ್ಟ್ ಮಾಡ್ತಾರೋ ಅವರೆಲ್ಲ ಸೇರಿ ಆಟ ಆಡ್ತಾಯಿದ್ದಾರೆ, ಕ್ರಿಕೆಟ್ ಆಡ್ತಾಯಿದ್ದಾರೆ. ಸೊ ಇದ್ರದ್ದು ನೇರ ಪ್ರಸಾರ ಸಹ ಬರುತ್ತೆ. ಸೊ ನೀವು ಇದನ್ನು ಸಹ ನೋಡ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿತ್ತು ಈವೆಂಟು, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಮತ್ತು ನೋಡಿದ್ರಲ್ಲ, ಹತ್ತು ಟೀಮ್ಗಳಿದೆ, ಹತ್ತು ಟೀಮ್ಗೂ ಆಲ್ the best ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕಪ್ಪು ಯಾರ್ದಾದರೂ ಆಗಲಿ, ಪಾರ್ಟಿಸಿಪೇಷನ್ಸ್ is important ಅಂತ ಹೇಳ್ತಾ ನೋಡಿ, ಹಾಗೆ ಇನ್ನೂ ಒಂದಷ್ಟು ವಿಜುವಲ್ಸ್ ಇದೆ, ಮಜಾ ಮಾಡಿ. ಎಲ್ಲ ಟೀಮ್ಗಳ ಗ್ರೂಪ್ ಫೋಟೋ ಮತ್ತು ರ್ಯಾಂಪ್ ವಾಕ್ ಸಹ ಮಾಡಿಸಿದ್ರು. ಎಲ್ಲ ಟೀಮ್ದು ನಾನು ಹಾಕಿಲ್ಲ, ಬಟ್ ಸ್ಟಿಲ್ ಈ ಕಡೆ ನೋಡಿ, ಆ್ಯಕ್ಚುಲಿ ಈ ಕಡೆ ಬೇರೆ ಬೇರೆ ಟೀಮ್ ಅವರೆಲ್ಲ ಊಟಕ್ಕೆ ಹೋಗಿದ್ದಾರೆ. ಸೊ ತುಂಬ ಚೆನ್ನಾಗಿತ್ತು ಊಟ ಸಹ. ಸೊ ಊಟ ಮಾಡಿ ಇವಾಗ ಮನೆಗೆ ಹೋಗೋ ಟೈಮು. ಓಕೆ.
ಹೋ, ಫೈನಲಿ ಶೂಟ್ ಮುಗಿಸಿದ್ವಿ. I think ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ಏನಂತೀಯಪ್ಪ? ಹೌದು, ಒಳ್ಳೆ ಊಟ ಮಾಡಿದ್ವಿ. ಸೊ ನೋಡಿ, ಈ ಥರ I D card ಕೊಟ್ಟಿದ್ರು. ಸೊ ನೀವು ಸಹ ನೋಡಿ, ಲೈವ್ ಬರುತ್ತೆ ನಮ್ಮ ಚಾನಲಲ್ಲ, ಈ ಚಾನಲಲ್ಲಿ. ಸೊ ಇಲ್ಲಿ ಇದೆ ನೋಡಿ, ಮೀಡಿಯಾ ಅಂತ ನಮಗೊಂದು I D card ಕೊಟ್ಟಿದ್ರು. ಸೊ ಇವಾಗ ಮುಗಿಸ್ಕೊಂಡು ಬ್ಯಾಕ್ ಟು ಪೆವಿಲಿಯನ್, ಮನೆಗೆ ಹೋಗ್ತಾ ಇದೀವಿ. ಸೊ ಈ ಇಷ್ಟು ಇವತ್ತಿನ ವ್ಲಾಗ್ ಆಗಿರುವಂಥದ್ದು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, love you, bye.